Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ರಿಗೂ ನಮಸ್ಕಾರ. ಮುಳಬಾಗಿಲು ಟೌನ್ ನಗರದಲ್ಲಿರುವಂಥ ಫುಟ್ಪಾತ್ ಅಂತಾರೆ ಈಗ ನಮ್ಮನ್ನೆಲ್ಲ ಫುಟ್ಪಾತ್ ಅಂಗಡಿಗಳು ಅಂತಾರೆ. ಆ ಮಾತು ಕೇಳೋಕ್ಕೆ ಒಂಥರ ನೋವಾಗುತ್ತೆ ನಮಗೆ. ರಸ್ತೆ ಬದಿ ವ್ಯಾಪಾರಿಗಳ ಅಧ್ಯಕ್ಷ ಆಗಿ ಈ ಸ್ಟುಡಿಯೋಗೆ ಬಂದಿದ್ದೀನಿ. ಮಾನ್ಯರೇ, ಫುಟ್ಪಾತ್ ಅಂಗಡಿಗಳನ್ನೆಲ್ಲ ಖಾಲಿ ಮಾಡಿಸಿ ನಗರ ಸುಂದರವನ್ನು ಬೆಳೆಸಬೇಕು ಅಂತ ಏನು ನಮ್ಮ ನಗರಸಭೆಯವರು ಹಾಗೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಪ್ರಯತ್ನ ಮಾಡ್ತಾಯಿದ್ದಾರೋ ಅದು ನಿಜವಾಗ್ಲೂ ಸ್ವಾಗತ ಬಯಸಬೇಕಾಗಿರುತ್ತೆ. ಕಾರಣ ಏನು ಅಂದರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಮೇಲೆ ಯಾವುದೇ ರೀತಿಯಾದ ತಪ್ಪು ಹಿಡಿಯೋಕ್ಕಾಗಲ್ಲ. ನಾವು ನಗರಸಭೆಯವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಪುರಸಭೆ ಆಗಿತ್ತಾಗ ಆಗ ನಾನು ರಸ್ತೆ ಬದಿ ವ್ಯಾಪಾರಿಗಳನ್ನೆಲ್ಲ ಖಾಲಿ ಮಾಡಿಸಿ ಅವರು ಹೊಟ್ಟೆ ಮೇಲೆ ಹೊಡೆದಾಗ ಆಮರಣಾಂತರ ಉಪವಾಸ ಸತ್ಯಾಗ್ರಹ ಮಾಡಿ ಆಗಿದ್ದಂಥ ಜಿಲ್ಲಾಧಿಕಾರಿಗಳು ಯಾರು ಡಿ ಕೆ ರವಿ ಅಂತ ಸಾಹೇಬರಿದ್ದಾಗ ಅವ್ರ ಕಡೆಯಿಂದ ನಾವು ಲೈಸೆನ್ಸ್ ಇಶ್ಯೂ ಮಾಡಿಸ್ಕೊಂಡು ರಸ್ತೆ ಬದಿ ವ್ಯಾಪಾರಕ್ಕೆ ಚಾಲನೆ ಕೊಟ್ಟರು. ಅವರು ಅವ್ರ ಜೀವನ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹೌದು, ರಸ್ತೆ ಬದಿ ವ್ಯಾಪಾರ ಮಾಡೋದು ಸ್ವಲ್ಪ ಇನ್ವೆಂಟ್ ಕನ್ವೀನಿಯಂಟ್ ಆಗಿ ಇರುತ್ತೆ ಜನಗಳಿಗೆ ಅನ್ನೋದು ನಿಜಾನೇ, ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ಕಾಲಕ್ಕೂ ಫುಟ್ಪಾತ್ ಅಂಗಡಿಯವರು ಅನ್ಸ್ಕೊಳಕ್ಕೆ ನಮಗೂ ಇಷ್ಟ ಇಲ್ಲ. ಹತ್ತು ವರ್ಷ ಅವಧಿ ನಿಮ್ಗೆ ಕೊಟ್ಟಿರೋದು ಯಾರಿಗೆ? ನಗರಸಭೆಯವ್ರಿಗೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಗ ಆಗಿನ ಚೀಫ್ ಆಫೀಸರ್ ಆದ ಅಶೋಕ್ ಕುಮಾರ್ ಅವರು ಹೇಳಿದ್ದೇನು, ಆದಷ್ಟು ಬೇಗ ನಾವು ನಿಮಗೊಂದು ಸ್ಥಳ ನಿಗದಿ ಮಾಡಿ ನಿಮ್ಗೆಲ್ರಿಗೂ ಒಂದು ಅಂಗಡಿಗಳ ವ್ಯವಸ್ಥೆ ಮಾಡಿಕೊಡೋ ಜವಾಬ್ದಾರಿ ನಮ್ಮದು ನಗರಸಭೆದು ಅಂತ ಅವರು ಅವತ್ತಿನ ದಿನ ನಮಗೆಲ್ಲ ಮಾತು ಕೊಟ್ಟಿದ್ದರು. ಅವತ್ತು ನಾವು ಅವ್ರ ಮಾತು ಮೇ ಅವ್ರ ಮಾತಿನ ಬೆಲೆಯಿಂದ ನಾವು ಎದ್ದು ಅಲ್ಲಿಂದ ಆ ಉಪವಾಸ ಸತ್ಯಾಗ್ರಹ ಕೈ ಬಿಡಬೇಕಾಗಿತ್ತು. ಬಿಟ್ವಿ. ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು, ಹತ್ತು ವರ್ಷ ಆಯಿತು. ಇದುವರೆಗೂ ಯಾವುದೇ ರೀತಿಯಾದ ಒಂದು ಮಾರ್ಕೆಟ್ ಆಗಲಿ ಒಂದು ಸ್ಥಳ ಆಗಲಿ ನಮ್ಮ ರಸ್ತೆ ಬದಿ ವ್ಯಾಪಾರಿಗಳಿಗೆ ನಿಗದಿ ಮಾಡಿಕೊಡಲಿಲ್ಲ. ಸರಿ, ಎಷ್ಟೋ ಬಾರಿ ಕೇಳಿದೆ. ಆದರೆ ಅದರಲ್ಲೂ ಒಂದು ಇದಿದೆ, ಎಲೆಕ್ಟೆಡ್ ಬಾಡಿಗಳಿದ್ದಾರೆ. ಈಗ ಒಂಬತ್ತು ಜನ ಎಲೆಕ್ಟೆಡ್ ಸರ್ಕಾರದಿಂದ ಚುನಾವಣೆ ನಡೆಸಿ ಒಂಬತ್ತು ಜನನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಒಂಬತ್ತು ಜನ ಆಯ್ಕೆ ಮಾಡ್ಕೊಂಡಿರೋರು ಏನು ನಾಮಕೆ ವಸ್ತು ಸರ್ಕಾರ ಖರ್ಚು ಮಾಡಿ ಆ ಚುನಾವಣೆ ನಡೆಸ್ತಾ? ಬ್ಯಾಲೆಟ್ ಏನು ಸುಮ್ಮನೆ ಬರುತ್ತಾ? ಚುನಾವಣೆ ನಡೆಸಬೇಕಾದ್ರೆ ಏನಾದರೂ ಸುಮ್ಮನೆ ಫ್ರೀಯಾಗಿ ಬಂದು ಓಟ್ ಹಾಕ್ಬಿಟ್ಟು ಹೋಗಿರೋರು ಯಾರಾದರೂ ಇರ್ತಾರಾ? ಕಷ್ಟಪಟ್ಟು ಚುನಾವಣೆಗೆ ನಿಂತು ಗೆದ್ದಂಥವ್ರು ಇದ್ದಾರೆ. ಈಗ ನಮ್ಮ ನಾಗೇಶ ಆಗಿರ್ಬೋದು ಅಥವಾ ನಮ್ಮ ರಘು ಆಗಿರ್ಬೋದು, ಇವರೆಲ್ಲ ಚುನಾವಣೆ ಎದುರಿಸಿ ಅವ್ರು ಗೆದ್ದು ಅಲ್ಲಿ ಜ ಜನಪ್ರತಿನಿಧಿಗಳಾಗಿ ಒಳಗಡೆ ಹೋಗಿದ್ದಾರೆ. ಈಗ ಏನೇ ಮಾಡಲಿ ಫುಟ್ಬಾಲ್ ಇದು ರಸ್ತೆ ಬದಿ ವ್ಯಾಪಾರಿಗಳನ್ನ ಏನೇ ಅಂಗಡಿಗಳನ್ನ ತೆರವುಗೊಳಿಸ್ಬೇಕಾದ್ರೂ, ಅವ್ರ ಬಗ್ಗೆ ಏನಾದರೂ ಮಾಡಬೇಕಾದ್ರೂ, ಅವ್ರ ಬಗ್ಗೆ ಏನಾದರೂ ಕಾಳಜಿ ಇರೋರಾಗಲಿ ಅಥವಾ ಅವ್ರ ಬಗ್ಗೆ ದ್ವೇಷ ಇರೋರಾಗಲಿ ಏನಾದರೂ ಮಾಡಬೇಕು ಅಂತ ಏನಾದರೂ ಉದ್ದೇಶ ಇದ್ದರೆ ಈ ಯಾರು ಜನಪ್ರತಿನಿಧಿಗಳಾಗಿದ್ದಾರೋ ಇವ್ರನ್ನೂ ಕ ಒಂಬತ್ತು ಜನನ ಅವ್ರನ್ನ ಕನ್ಸಲ್ಟ್ ಮಾಡಿ ಒಂದು ಮೀಟಿಂಗ್ ಮಾಡಿ ಹಿಂಗಿದೆ ಅವ್ರನ್ನ ಖಾಲಿ ಮಾಡಿಸೋದಾ, ಅವ್ರನ್ನ ಬೇರೆ ಕಡೆ ಎಲ್ಲಾದರೂ ಸ್ಥಳಾಂತರ ಮಾಡೋದಾ, ಅಥವಾ ಅವ್ರಿಗೆ ಮಾರ್ಕೆಟ್ ಮಾಡಿಕೊಡೋದಾ, ಏನಾದರೂ ಮಾಡ್ಬೋದು ತಾನೆ.
ಬೆಳಗ್ಗೆದ್ರೆ ಸಂಜೆ ತನಕ ಒಂದು ಐನೂರು ರೂಪಾಯಿ ಬಂಡವಾಳ ಹಾಕ್ಕೊಂಡು ಅಲ್ಲಿ ಬಂದು ಆ ಐನೂರು ರೂಪಾಯಲ್ಲಿ ಒಂದು ನೂರು ರೂಪಾಯಿ ಸಂಪಾದನೆ ಮಾಡಿಕೊಂಡು ಗಂಜಿನೋ ಅಂಬಲಿನೋ ಕುಡಿಯೋಣ ಅಂತ ಜೀವನ ಮಾಡ್ತಾ ಇರೋವಂಥ ರಸ್ತೆ ಬದಿ ವ್ಯಾಪಾರಿಗಳನ್ನ ಕಳ್ಳರು ಓಡಿಸ್ದಂಗೆ ಓಡಿಸ್ತಾ ಇದ್ರೆ, ಕಳ್ಳರು ಈ ಡಕಾಯತ್ರನ್ನ ಓಡಿಸ್ತಾರಲ್ಲ ಆ ಥರ ಓಡಿಸ್ತಾ ಇದ್ರೆ ಜೀವನ ಪೂರ್ತಿ ಫುಟ್ಪಾತ್ ಅಂಗಡಿ ಅವರು ಅನ್ಸ್ಕೊಂಡು ಬದುಕೋಕ್ಕೆ ನಮಗೂ ಇಷ್ಟ ಇಲ್ಲ. ಈಗ ನೀವಾಗಿ ನೀವೇ ನಗರಸಭೆ ಅವರಾಗೋಗ್ಲಿ ಅಥವಾ ನಗರಸಭೆಗೆ ಸಂಬಂಧಪಟ್ಟಿರೋವಂಥ ಸಚಿವರಾಗೋಗ್ಲಿ, ಡಿ ಸಿ ಆಗೋಗ್ಲಿ, ಯಾರು ಹೇಳಿದ್ರು ನಾವು ಅಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡೋಕ್ಕೆ ನಾವು ಸಿದ್ಧವಾಗಿಲ್ಲ. ಕಾಲಕ್ಕೂ ನಾವು ಫುಟ್ಪಾತ್ ಅವರು ಅನ್ಸ್ಕೊಂಡಕ್ಕೂ ನಮಗೂ ಇಷ್ಟ ಇಲ್ಲ. ನಮ್ಮ ಮಕ್ಕಳು ಓದ್ತಾ ಇದ್ದಾರೆ, ನಮ್ಮ ಮಕ್ಕಳು ಒಂದು ಉನ್ನತವಾದ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಅವರು ಒಂದು ಒಳ್ಳೆ ಸ್ಥಾನಮಾನಕ್ಕೆ ಹೋಗ್ಬೇಕು ಅಂತ ನಮಗೂ ಆಸೆ ಇದೆ. ಏ ನಿಮ್ಮಪ್ಪ ಫುಟ್ಪಾತ್ ಅಂಗಡಿ ಅವನು ಅಂತ ಅನ್ಸ್ಕೊಳೋದಕ್ಕೂ ನಮಗೂ ಇಷ್ಟ ಇಲ್ಲ. ನಮಗೂ ಒಂದು ಒಂದು ಸೂತ ಒಂದು ಸ್ಥಳ ಬೇಕು, ಒಂದು ಮಾರ್ಕೆಟ್ ಬೇಕು, ಒಂದು ಅಂಗಡಿ ಬೇಕು. ಇಪ್ಪತ್ತು ಹತ್ತೊಂಬತ್ತು ಲಕ್ಷದ ಅರವತ್ತು ಸಾವಿರ ನೀವು ಟೆಂಡರ್ ಕರೆದು ಕೊಟ್ಟಿದ್ದೀರಲ್ಲ ಫುಟ್ಪಾತ್ ಅಂಗಡಿಯವರು, ಆ ಟೆಂಡರ್ ಕರೆದಿರೋರು ಏನು ಗತಿ ಆಗೋದು? ಸಾಲ ಸೂಲ ಮಾಡಿ ಬಂದಿರೋರು ಆ ಟೆಂಡರ್ ಕರ್ಕೊಂಡು ಅವ್ರು ದಿನಕ್ಕೆ ಇಷ್ಟು ಅಂತ ವಸೂಲಿ ಮಾಡ್ತಾ ಇರೋದು, ಅವರೆಲ್ಲರೂ ನೇಣಾಕೋಬೇಕಾ? ಈಗ ದಿನಕ್ಕೆ ಒಂದಿನ ಎರಡು ದಿನ ಅಂಗಡಿ ಇಲ್ಲ ಅಂದರೆ ಊಟಕ್ಕೆ ಅದಕ್ಕೆ ಇದಕ್ಕೆ ಹೊಟ್ಟೆ ಹಸು. ಸರ್ಕಾರದಲ್ಲಿ ನಮ್ಮ ನಮ್ಮ ಮಾನ್ಯ ಮುಖ್ಯಮಂತ್ರಿ ಹೇಳಿದ್ದಾರೆ ಹಸು ಮುಕ್ತ ರಾಜ್ಯ ಮಾಡಬೇಕು ಅಂತ ಹೇಳಿದ್ದಾರೆ. ಹಸು ಮುಕ್ತ ರಾಜ್ಯ ಅವರು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಇಲ್ಲಿ ನೀವು ಇವರಂತೂ ನಗರಸಭೆಯವರಂತೂ ಮಾಡೋಕ್ಕೆ ಸಿದ್ಧ ಆಗಿದ್ದಾರೆ. ಇನ್ನು ಮೂರು ದಿನ ರಜಾ, ಮೂರು ದಿನ ಅಂಗಡಿ ಇಡಂಗಿಲ್ಲ, ಮೂರು ದಿನ ಯಾವ ಕಮಿಷನರ್ನು ಮಾತಾಡಂಗಿಲ್ಲ. ಎಲ್ಲೋಗೋದು? ಆತ್ಮಹತ್ಯೆ ಕ್ಷಣ ಆಗ್ಬೇಕಾ? ರೈತರ ಸರಣಿ ಆಗೋಯ್ತು, ಆತ್ಮಹತ್ಯೆ ಮಾಡಿಕೊಂಡು ರೈತರು ಉದ್ದಕ್ಕೂ ಪ್ರಾಣ ತೆಗೆದು ತಗೊಂಡಿದ್ದಾಯ್ತು. ಈಗ ಫುಟ್ಪಾತ್ ಅಂಗಡಿಯವರ ಸರಣಿನ ಅವರು ಪ್ರಾಣ ತಗೊಂಡು ಸತ ನೇಣಾಕೊಂಡು ಹೋಗ್ಬಿಡ್ಬೇಕು ಅವರು. ಇದು ನಿಮ್ಮ ಉದ್ದೇಶನಾ ಸರ್? ಇದರಲ್ಲಿ ಯಾವುದೇ ಕಾರಣಕ್ಕೂ ನಾನು ಈ ಉದ್ದೇಶದ ನಾನು ಈಗ ಏನು ಹೇಳ್ತಾ ಇರ್ತೀನೋ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೀನಿ. ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಂದ ಮಾಡ್ತಾ ಇರೋ ಕೆಲಸದಲ್ಲಿ ನಾವು ಅದಕ್ಕೆ ಸ್ವಾಗತ ಬಯಸ್ತೀವಿ. ಕಾರಣ ಏನು ಅಂದರೆ ನಗರ ಚೆನ್ನಾಗಿರಬೇಕು, ಹೋಗೋ ಬರೋರು ಚ ಯಾರು ಪಾಚಾರಿಗಳೆಲ್ಲ ತೊಂದರೆ ಆಗಬಾರ್ದು, ಪಾಚಾರಿಗಳೆಲ್ಲ ಅವ್ರಿಗೇನೋ ಒಂದು ಆಕ್ಸಿಡೆಂಟ್ ಆಗಬಾರ್ದು, ಒಂದು ಅವ್ರಿಗೇನೋ ಒಂದು ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾ ಇದ್ದಾರೆ. ಆದರೆ ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕಾಗಿರೋದು ಯಾರು? ನಮ್ಮ ಹತ್ರ ಇಪ್ಪತ್ತು ರೂಪಾಯಿ ಗೇಟ್ ವಸೂಲಿ ಮಾಡ್ತಾ ಇರೋದು ಯಾರು? ವರ್ಷಕ್ಕೆ ನಮ್ಮಿಂದ ಆದಾಯ ಬರುತ್ತಾ ರೆವಿನ್ಯೂ ಬರೀತಾ ಇರೋದು ಯಾರು? ನಗರಸಭೆಯವರು. ನಗರಸಭೆಯವರೇ ನಮಗೆ ನಾವು ಉತ್ತರ ಕೊಡಬೇಕು. ನಗರಸಭೆ ಈಗ ನಗರಸಭೆಯವರು ಹೇಳ್ತಾರೆ ಪೊಲೀಸವರು ಎತ್ತಿಸಿದ್ರೆ ನಾವೇ ನಾವು ಹೇಳ್ತೀವಿ ಅಂತ. ನೀವು ಹೇಳ್ತೀರಾ, ಅವಾಗ ಸದ್ಯಕ್ಕೂ ಅಂತಾರೆ, ಆಮೇಲೆ ಅವ್ರ ಕೆಲಸ ಅವ್ರು ಮಾಡ್ತಾರೆ, ಅವ್ರ ಡ್ಯೂಟಿ ಅದು. ಡಿಸಿಪ್ಲಿನ್ ಆಗಿರ್ಬೇಕು. ಡಿಸಿಪ್ಲಿನ್ ಡಿಪಾರ್ಟ್ಮೆಂಟ್ ಅನ್ನೋದನ್ನೇ ಪೊಲೀಸ್ ಅಂತಾರೆ. ಪೊಲೀಸವ್ರು ಮಾಡೋ ಕೆಲಸ ಪೊಲೀಸವ್ರು ಮಾಡ್ತಾ ಇದ್ದಾರೆ. ನಮಗೆ ಬೇಕಾಗಿರೋದು ನಾವು ಕುತ್ಕೊಂಡಿರೋ ಜಾಗ ನಮ್ಗಿಲ್ವಾ? ಲೈಸೆನ್ಸ್ ಇಶ್ಯೂ ಮಾಡಿದ್ದೀರಾ, ಆ ಲೈಸೆನ್ಸ್ ಮೇಲೆ ಲೋನ್ಗಳು ತಗೊಳ್ಳಿ ಅಂತ ನೀವೇ ಹೇಳಿದ್ರ, ನಗರಸಭೆಯವರು ಹೇಳಿದ್ರ. ಕೋಟ್ಯಾಂತರ ರೂಪಾಯಿ ಲೋನ್ಗಳು ತಗೊಂಡಿದ್ದಾರೆ, ಎಲ್ಲೋ ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಅಂತ ಲೋನ್ಗಳು ತಗೊಂಡಿದ್ದಾರೆ. ಆ ಲೋನ್ಗಳು ಹೆಂಗೆ ಕಟ್ಟೋದು? ಹೆಂಗೆ ಲೋನ್ಗಳು ಕಟ್ಟೋದು? ಆ ಲೋನ್ಗಳು ಕಟ್ಟಲಿಲ್ಲ ಅಂದರೆ ಒಂದು ಒಂದು ತಿಂಗಳು ಕಟ್ಟಲಿಲ್ಲ, ಎರಡು ತಿಂಗಳು ಕಟ್ಟಲಿಲ್ಲ ಅಂದರೆ ಮನೆ ಹತ್ರಕ್ಕೆ ಬರ್ತಾರೆ, ಮಾನ ಮರ್ಯಾದೆ ಹರಾಜಾಗ್ತಾರೆ. ಅವಾಗ ಆ ಮಾನ ಮರ್ಯಾದೆ ಹೋಯ್ತು ಅಂತ ನೇಣು ಹಾಕೊಂಡು ಸಾಯೋದಾ?
ಜನಾನ ಜನಸಂಖ್ಯೆ ಏನಾದ್ರು ಕಮ್ಮಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀರಾ ಸರ್? ಯಾವ ಇವಾಗ ನೀವು ನಾವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏನು ಕೇಳಿದ್ವಿ, ನಮಗೆ ನಾವು ಬದುಕಕ್ಕೆ ಜಾಗ ಕೊಡಿ ಅಂತ ಕೇಳಿದ್ವಿ. ಸರಿ, ಯಥಾಸ್ಥಿತಿ ಹಂಗೆ ಇರಿ, ಆದಷ್ಟು ಬೇಗ ನಿಮ್ಗೆ ಮಾಡ್ಕೊಡ್ತೀವಿ ಅಂತ. ಯಥಾಸ್ಥಿತಿ ಇದ್ದು ಹತ್ತು ವರ್ಷ ಬೇಕಾಗಿತ್ತಾ, ಕಾಲಾವಕಾಶ ಬೇಕಾಗಿತ್ತಾ? ಬೇರೆಯವ್ರಿಗೆಲ್ಲ ಮಿಕ್ಕಿದ್ದೀಗ ನಿಮ್ಮ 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 ನಗರಸಭೆ ಆವರಣದಲ್ಲಿರುವ ಅಂಗಡಿಗಳನ್ನ ತೆರವುಗೊಳಿಸಿ ಅದನ್ನೆಲ್ಲ ಡೆಮಾಲಿಷನ್ ಮಾಡಿಸ್ಕೊಂಡು ನಿಮ್ಮ ಸೊತ್ತನ್ನು ನೀವು ಕಾಪಾಡ್ಕೊಳಕ್ಕೆ ಮಾತ್ರ ನೀವು ದೊಡ್ಡ ಮನುಷ್ಯರು, ಬೀದಿ ಬದಿ ವ್ಯಾಪಾರಿಗಳು ಮಾತ್ರ ಅವರು ಸಣ್ಣ ಮನುಷ್ಯರು, ಅವ್ರ ಬಾಯಿ ಇಲ್ಲ, ಅವ್ರು ಕೇಳೋರಿಲ್ಲ, ಹೇಳೋರಿಲ್ಲ, ಅವ್ರನ್ನ ಏನು ಬೇಕಾದರೂ ಮಾಡ್ಬೋದು. ಹತ್ತೊಂಬತ್ತು ಲಕ್ಷ ಅರವತ್ತು ಸಾವಿರ ರೂಪಾಯಿ ಯಾರಪ್ಪನ ಸೊತ್ತು ಸರ್? ಜನ ಕಟ್ತಾ ಇರೋದು, ನಾವು ಕಟ್ತಾ ಇರೋದು ಸರ್. ಫುಟ್ಬಾಲ್ ಇದು ಬದಿ ರಸ್ತೆ ಬದಿ ವ್ಯಾಪಾರಿಗಳು ಕಟ್ತಾ ಇರೋ ಅಂತ ದುಡ್ಡದು ರೆವಿನ್ಯೂ ನಿಮಗೆ ಬರ್ತಾ ಇರೋದು. ರೆವಿನ್ಯೂ ತಗೊಂಡು ನೀವು ಕುತ್ಕೊಂಡಿದ್ದು ನಿಮ್ಗೆ ರೆವಿನ್ಯೂ ಕಟ್ತಾ ಇರೋಂಥವ್ರು ನೋವು ತಿಂತಾ ಇದ್ರೆ ಅದ್ರ ಬಗ್ಗೆ ನೀವು ಚಕರ ತೆಗಿಬೇಡ. ಅವರು ಎಲ್ಲಾದ್ರೂ ಹೋಗ್ಲಿ, ನಮ್ಗೆ ಬರೋ ರೆವಿನ್ಯೂ ನಮ್ಗೆ ಬರ್ತಾ ಇದೆ ಸರ್. ಇದು ಕರೆಕ್ಟಾ? ನೀವು ನಿಮ್ಮ ನಿಮ್ಮ ಮನಸ್ಸಾಕ್ಷಿಗೆ ನೀವೇ ಹೇಳ್ಕೊಳ್ಳಿ, ಇದು ಕರೆಕ್ಟಾ ಅಂತ. ನಿನ್ನೆ ನಮ್ಮ ಸಚಿವರು ಹೇಳಿದ್ರು, ನಮ್ಮ ಶಾಸಕರು ಹೇಳಿದ್ರು, ಒಂದೆರಡು ತಿಂಗಳು ಟೈಮ್ ಕೊಡಿ. ಎರಡು ತಿಂಗಳು ಟೈಮ್ ಕೊಟ್ಟಾಗ ನಾನು ಟಿ ಪಿ ಎಸ್ ಹಳೆ ನಮ್ಮ ನ್ಯಾಯ ನ್ಯಾಯಾಲಯದ ಆವರಣದಲ್ಲಿ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ನಮ್ಮ ಶಾಸಕರು ಹೇಳಿದ್ದಾರೆ. ಅವ್ರು ಮಾಡ್ತಾರೆ, ಎರಡು ತಿಂಗಳು ಟೈಮ್ ಕೇಳಿದ್ದಾರೆ ಅವರು. ಆ ಎರಡು ತಿಂಗಳಾದ್ರೂ ಟೈಮ್ ನಮ್ಗೆ ಕೊಡಿ. ಆ ಎರಡು ತಿಂಗಳು ನೀವು ಪೊಲೀಸವ್ರ ಜೊತೆ ನೀವು ಸಂಪರ್ಕ ಮಾಡಿ ಒಂದು ಮೀಟಿಂಗ್ ಮಾಡಿ, ಬೇಡ ಸರ್ ಶಾಸಕರು ಹೇಳಿದ್ದಾರೆ ಒಂದೆರಡು ತಿಂಗಳು ಅವ್ರಿಗೆ ಸ್ವಲ್ಪ ಕಾಲಾವಕಾಶ ಮಾಡ್ಕೊಡಿ. ಮಾಡ್ಕೊಡೋಕ್ಕಾಗಲ್ಲ. ಕಾರಣ ಏನು ಅಂದರೆ ಅಲ್ಲಿ ಜಾಗ ಇಲ್ಲ. ಯಾರ್ಯಾರ ಕಮಿಟ್ಮೆಂಟಲ್ಲಿ ಅವ್ರವ್ರ ಆ ಜಾಗಗಳನ್ನ ಬಿಟ್ಟು, ಸಾಕಷ್ಟು ಜಾಗಗಳು ಬಿಟ್ಟು ರೋಡ್ ಮಾಡಿದ್ದೀರಾ. ಸರಿಯಾದ ಫುಟ್ಪಾತ್ ವ್ಯವಸ್ಥೆಗಳಿಲ್ಲ, ಸರಿಯಾದ ಡ್ರೈನೇಜ್ ವ್ಯವಸ್ಥೆಗಳಿಲ್ಲ. ಆ ಡ್ರೈನ್ ಮೇಲೆ ಇಟ್ಕೊಂಡಿದ್ದು ಅಲ್ಲೂ ಇಟ್ಕೋಬಾರ್ದು ಅನ್ನೋದು ಈಗ ನಿಬಂಧನೆ. ಯಾರಿಗೆ ಹೇಳೋದು ನಾವು? ಎಲ್ಲೋಗೋದು ನಾವು? ಈಗ ಸರ್ಕಾರಕ್ಕೆ ಮುಟ್ಸೋದು ನಮ್ಗೆ ಗೊತ್ತು. ಮಂಗಳ ಸೋಮವಾರದವರೆಗೂ ರಜೆ ಇದೆ ಸರ್. ದಯವಿಟ್ಟು ತಾವು ನಗರಸಭೆಗೆ ಸಂಬಂಧಪಟ್ಟಿರೋ ಅಧಿಕಾರಿಗಳು ಅಥವಾ ನಮ್ಮ ಜಿಲ್ಲಾಧಿಕಾರಿಗಳು ಇದನ್ನು ಕೂಡಲೇ ಕೈಗೆ ತಗೊಂಡು ಏನು ಮಾಡಬೇಕು ಅನ್ನೋ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ನಾವು ಎಲ್ಲರೂ ಒಗ್ಗೂಡ್ಕೊಂಡು ಒಂದು ಮೀಟಿಂಗ್ ಮಾಡಿ, ಈ ಕರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ನಗರಸಭೆಯವರು, ಜಿಲ್ಲಾಧಿಕಾರಿಗಳು, ತಾಲೂಕು ಆಡಳಿತದಲ್ಲಿ ಯಾರ್ಯಾರು ಇದ್ದಾರೋ, ಯಾರೋ ದೊಡ್ಡ ಮನುಷ್ಯ ಒಬ್ರು ಹೇಳ್ತಾರೆ, ಅವ್ರು ಯಾರು ಸರ್ಕಾರ ನಡೆಸ್ತಾ ಇರುವಂಥ ಪಕ್ಷದಿಂದ ಮಾತಾಡ್ತಾರೆ, ಫುಟ್ಪಾತ್ ಅಂಗಡಿನೂ ಇರಬೇಕು, ಫುಟ್ಪಾತ್ ಜನನೂ ಇರಬೇಕು, ಫುಟ್ಪಾತ್ ಅವ್ರ ಓಟುಗಳು ಬೇಕು, ಅದೇ ಫುಟ್ಪಾತಲ್ಲಿ ವ್ಯಾಪಾರ ಮಾಡೋದು ಬೇಡ ಅಂತೆ. ಎಂಥ ದೊಡ್ಡ ಮನುಷ್ಯರು ಇವ್ರು ನೀವೆಲ್ಲ? ನೀವೆಂಥ ದೊಡ್ಡ ಮನುಷ್ಯರು ನೀವು? ಅಮ್ಮ ಅಮ್ಮ ಅಕ್ಕ ತಾಯಿ ಅಂತ ಕಾಲಿಟ್ಕೊಳಕ್ ಮಾತ್ರ ಗೊತ್ತಾಗತ್ತೆ. ಈಗ ಫುಟ್ಪಾತ್ ಜನ ಫುಟ್ಪಾತ್ ಜನ ಆಗ್ಬಿಟ್ರೇನ್ರಿ ನಿಮ್ಗೆ ಅವರು? ತೆಗೆದುಬಿಡ್ಬೇಕೇನ್ರಿ ಅವ್ರನ್ನ?
ನೀವೆಲ್ಲ ದೊಡ್ಡ ಮನುಷ್ಯರು, ನೀವೆಲ್ಲ ರಾಜಕಾರಣಿಗಳ? ಜನ ಎಲ್ಲಾದ್ರೂ ಹಾಳಾಗೋಗ್ಲಿ, ಆ ಎಲೆಕ್ಷನ್ ಟೈಮ್ ಬಂದಾಗ ಅವ್ರನ್ನೇನಾದ್ರೂ ಮೋಡಿ ಮಾಡಿ ಅವ್ರ ಹತ್ರ ಓಟುಗಳು ತಗೊಂಡೋದು ಮಾತ್ರ ಗೊತ್ತಾಗತ್ತೆ. ಈಗ ಮಾತಾಡೋ ಮಾತೇನ್ರಿ ನೀವು? ಸರ್, ರಾಜಕೀಯ ಪಕ್ಷಗಳ ಜೊತೆಯಲ್ಲಿ ನಮ್ಗೆ ಅವಶ್ಯಕತೆ ಇಲ್ಲ. ಶಾಸಕರು ಹೇಳಿದ್ದಾರೆ ಎರಡು ತಿಂಗಳು ಟೈಮ್ ಬೇಕು ಅಂತ. ನಮ್ಮ ಶಾಸಕರು ಕುಲ್ಲ ಕುಲ್ಲ ಹೇಳಿದ್ರು, ಎರಡು ತಿಂಗಳಲ್ಲಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಗೆ ಅವ್ರ ಮಾತು ಮೇಲೆ ನಂಬಿಕೆ ಇದೆ, ಮಾಡ್ಕೊಡ್ತಾರೆ. ಆ ಎರಡು ತಿಂಗಳು ಬಂದು ಇನ್ನು ಎರಡು ತಿಂಗಳಲ್ಲಿ ದಿನಕ್ಕೆ ನೂರು ರೂಪಾಯಿ ಸಂಪಾದನೆ ಇಲ್ಲ ಅಂದರೆ ಊಟ ಮಾಡೋದು ಹೆಂಗೆ, ಅವ್ರ ಜೀವನ ಮಾಡೋದು ಹೆಂಗೆ, ಅವ್ರ ಹೆಂಡತಿ ಮಕ್ಕಳನ್ನ ಸಾಕೋದು ಹೆಂಗೆ? ನೀವು ಏನು ನೀವು ಏನಾದರೂ ಡಿಸಿಷನ್ ತಗೊಳ್ಳಿ, ಬೇಡ ಫುಟ್ಪಾತಲ್ಲಿ ಅಂಗಡಿಯಲ್ಲೇ ಬೇಡ ಅಂತ ನೀವು ಡಿಸೈಡ್ ತಗೊಳ್ಳಿ, ನಮ್ಗೆ ಜಾಗ ಕೊಟ್ಬಿಡಿ, ಎಲ್ಲಾದರೂ ಆಗಲಿ ನಮ್ಗೆ ಜಾಗ ಕೊಡಿ, ನಾವು ಹೋಗ್ತೀವಿ, ನಾವು ವ್ಯಾಪಾರ ಮಾಡ್ತೀವಿ. ಹೆಂಗೋ ಈಗ ನಗರಸಭೆದು ಆವರಣ ಫ್ರೀ ಆಗಿದೆ, ಅಂಗಡಿಗಳೆಲ್ಲ ತಳ್ಳಿಬಿಟ್ಟಿದ್ದೀರಾ, ಅಲ್ಲೇ ಬಂದು ಕುತ್ಕೊಂಡು ವ್ಯಾಪಾರ ಮಾಡ್ತೀವಿ. ಎಲ್ಲಾದ್ರೆ ಏನು, ನಾವು ವ್ಯಾಪಾರ ಮಾಡಿಕೊಂಡು ಕಾಲ ಕಾಲದಿಂದನೂ ವ್ಯಾಪಾರ ಮಾಡಿಕೊಂಡು ಜೀವನ ನಡೆಸ್ತಾ ಇರುವಂಥ ಒಂದು ಪ್ರಕ್ರಿಯೆಯಲ್ಲಿ ಹೋಗ್ತಾ ಇರುವಂಥ ಜನ ನಾವು. ಯಾರನ್ನೂ ಮೋಸ ಮಾಡಿ ಇನ್ನೊಬ್ರನ್ನ ಇನ್ನೊಬ್ರನ್ನ ಒಟ್ಟು ತಲೆ ಮೇಲೆ ಹೊಡೆದು ಸಂಪಾದನೆ ಮಾಡಿ ಜೀವನ ಮಾಡ್ತಾ ಇರುವಂಥ ಜನ ನಮ್ಮ ನಮ್ಮ ಬ ರಸ್ತೆ ಬದಿ ವ್ಯಾಪಾರಿಗಳಲ್ಲ. ಕಾಲದಿಂದನೂ ಎಲೆ ಬೇಕು ಅಂದರೆ ರಸ್ತೆ ಬದಿಗೆ ಬರಬೇಕು, ಹೂವು ಬೇಕು ಅಂದರೆ ರಸ್ತೆ ಬದಿಗೆ ಬರಬೇಕು, ಒಂದು ಬಾಳೆಹಣ್ಣು ಬೇಕು ಅಂದರೆ ರಸ್ತೆ ಬದಿಗೆ ಬರಬೇಕು, ತೆಂಗಿನಕಾಯಿ ಎಲ್ಲಿ ಪ್ರತಿಯೊಂದು ಯಾರು ಸತ್ರು ಬೀದಿ ಬದಿ ವ್ಯಾಪಾರಿಗಳ ಹತ್ರನೇ ಬರಬೇಕು, ಯಾರು ಬದುಕಬೇಕು ಅಂದ್ರೂ ಬೀದಿ ಬದಿ ವ್ಯಾಪಾರ ಹತ್ರ ಬರಬೇಕು. ನೆನಪಲ್ಲಿ ಇಟ್ಕೊಳ್ಳಿ, ಅದು ನೆನಪಲ್ಲಿ ಇಟ್ಕೊಳ್ಳಿ. ಯಾ ಈಗ ಫುಟ್ಪಾತ್ ಅಂಗಡಿ ಹತ್ರ ನಿಲ್ಸ್ಬಿಟ್ಟು ವ್ಯಾಪಾರ ಮಾಡೋನು ಒಂದರಿಂದ ಎರಡು ನಿಮಿಷ ಅಲ್ಲಿ ನಿಲ್ಸ್ಕೊಂತಾನೆ ಅಷ್ಟೇ. ಲೈ ಉದ್ದಕ್ಕೂ ಗಾಡಿಗಳು ನಿಲ್ಸ್ಕೊಂಡು ಹೋಗೋದೇನೋ, ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ವ್ಯಾಪಾರ ಮಾಡೋರೇ ನಿಲ್ಸ್ಕೊಂಡು ಹೋಗೋ ಘಟನೆಗಳು ಕದ್ದಿ ಬರ್ದೇ ಇರೋದು. ಟ್ರಾಫಿಕ್ ಕಂಟ್ರೋಲ್ ಆಗು ಕಂಟ್ರೋಲ್ ಮಾಡಬೇಕು ಅಂದರೆ ರಸ್ತೆ ಬದಿ ವ್ಯಾಪಾರಗಳಿಂದ ಅಲ್ಲ. ತಪ್ಪಿದೆ, ನಮ್ಮವ್ರೇನು ತಪ್ಪು ಮಾಡಿದ್ದಾರೆ, ಸ್ವಲ್ಪ ರಸ್ತೆಗೆ ಬಂದಿರ್ತಾರೆ ಅಂತ ಇಟ್ಕೊಳ್ಳಿ, ಏನೇ ಹಿಂದಕ್ಕೆ ಇಟ್ಕೊಳ್ಳಿ ಅಂತ ನಾವೇ ಹೇಳಿದ್ವಿ, ಹಿಂದಕ್ಕೆ ಇಟ್ಕೊಳ್ಳಿ, ತೊಂದರೆ ಮಾಡಬೇಡಿ ಜನಗಳಿಗೆ ಅಂತ. ಹಿಂದೆ ಇಟ್ಕೊಳ್ಳಿ ಅಂತ ಹೇಳೋದು ಹೇಳಿ ಅಲ್ಲಿಂದ ಎದ್ದೇ ಹೋಗ್ಬಿಡಿ ಅಂತ ಹೇಳೋದು ಹೆಂಗಿದೆ ಇದು? ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾ ಇರೋದು ತಪ್ಪು, ತಪ್ಪು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ನಮ್ಮ ಹೊಟ್ಟೆ ಒಳಗೆ ಮಾಡಿ ಹೊಡಿತಾ ಇದ್ದಾರೆ ಅನ್ನೋದು ಮೂರ್ಖತನ. ಅವ್ರ ಕೆಲಸ ಸರ್ ಅದು, ಅವ್ರ ಕೆಲಸ ಅದು. ರಸ್ತೆಯಲ್ಲಿ ಯಾವುದೇ ರೀತಿಯ ಅಪಘಾತಗಳಾಗಬಾರ್ದು, ರಸ್ತೆಯಲ್ಲಿ ಯಾವುದೇ ರೀತಿಯ ಕಳ್ತನ ಆಗಬಾರ್ದು, ರಸ್ತೆಯಲ್ಲಿ ಯಾವುದೋ ದ್ವಿಚಕ್ರ ವಾಹನ ಕಳ್ತನ ಆಗಬಾರ್ದು ಅಂತ ನೋಡ್ಕೊಂಡು ಜವಾಬ್ದಾರಿ ಅವ್ರದ್ದೇ. ಅವ್ರು ಮಾಡ್ತಾ ಇರೋದು ಕರೆಕ್ಟು. ಹತ್ತು ವರ್ಷ ಟೈಮ್ ಬೇಕಾಗಿತ್ತು ಸರ್ ನಿಮ್ಗೆ ನಮ್ಗೊಂದು ಮಾರ್ಕೆಟ್ ಮಾಡ್ಕೊಡೋಕೆ? ಹತ್ತು ವರ್ಷ ಟೈಮ್ ತೊಗೊಂಡಿದ್ದೀರಾ, ನಮ್ಗೆಲ್ಲೂ ಮಾರ್ಕೆಟ್ ಮಾಡೋಕೆ ಮಾಡ್ಕೊಡೋಕ್ಕಾಗ್ತಾ ಇಲ್ಲ. ಈಗ ನೀವು ಬಂದು ಈಗ ಏನೋ ಮಾತಾಡ್ತೀರಾ, ನಿಮ್ಮಷ್ಟಿಗೆ ನೀವು ನನ್ಗೆ ಅದೇನೋ ಅದೇನೋ ಅಂತಾರಲ್ಲ ಗಾದೆಗಳು ಯಾಕೆ ಸುಮ್ಮನೆ, ನಿಮ್ಮಷ್ಟು ನೀವು ಸೈಲೆಂಟಾಗಿ ಇದ್ಬಿಟ್ರೆ ಈ ಬಡ ಜನ, ಈ ಅರ್ಧ ಹೋಟೆಲ್ ಇರುವಂಥ ಜನ ಎಲ್ಲಿ ಹೋಗೋದು? ಎಲ್ಲಿ ಹೋಗ್ಬೇಕು ಸರ್?
ಈಗ ಈಗ ನಾನು ಯಾರನ್ನೂ ಉದ್ದೇಶ ಇಟ್ಕೊಂಡು ಯಾರನ್ನೇ ಆಗಲಿ ಉದ್ದೇಶಪೂರ್ವಕವಾಗಿ ನಾನು ಮಾತಾಡ್ತಾ ಇರೋದು ಅಂತಲ್ಲ. ನಗರಸಭೆಯಲ್ಲಿ ಯಾರೇ ಕಮಿಷನರ್ ಇರ್ಬೋದು, ಯಾರೇ ಅಧ್ಯಕ್ಷರು ಇರ್ಬೋದು, ಯಾರೇ ಸದಸ್ಯರು ಇರ್ಬೋದು, ಇದು ಅವ್ರಿಗೆ ವ್ಯಕ್ತಿಗತ ಹೋಗೋದಂತಲ್ಲ. ನೀವೆಲ್ಲ ಎಲ್ಲರೂ ಎಲ್ಲರೂ ಮನ್ಸಿರುವಂಥವ್ರೆ, ಎಲ್ಲರೂ ಹ್ಯುಮ್ಯಾನಿಟಿ ಇಟ್ಕೊಂಡಿರುವಂಥವ್ರೆ. ಆ ಒಳಗಡೆಯಿಂದ ಮನಸ್ಸಿಂದ ಯೋಚನೆ ಮಾಡಿ ಹೆಂಗೋ ಜೀವನ ಮಾಡ್ತಾರೆ ಇವರು ಅಂತ ಯೋಚನೆ ಮಾಡಿ. ದಯವಿಟ್ಟು ಸರ್, ನೀವೇನಾದರೂ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಇವ್ರಿಗೆ ನೀವು ಇನ್ನೊಂದು ಯಾವುದೇ ಕಾರಣಕ್ಕೂ ನೀವು ಕುತ್ಕೊಳ್ಳಿ ಫುಟ್ಪಾತ್ ಅಲ್ಲಿ ಮೇಲೆ ಅಂದರೆ ನಾವು ಕುತ್ಕೊಳ್ಳೋಕೆ ಸಿದ್ಧವಾಗಿಲ್ಲ. ಈಗ ನಾವು ಕುತ್ಕೊಳ್ಳೋಕೆ ಸಿದ್ಧವಾಗಿಲ್ಲ. ಇವಾಗ ಕುತ್ಕೊಳೋದು, ಇಲ್ಲೊಬ್ರು ಕೂರಿಸ್ಬಿಟ್ಟು ಹೋಗೋದು, ಇನ್ನೊಬ್ರು ಬರೋದು, ಒದ್ದು ಓಡಿಸೋದು ನಮ್ಮನ್ನ. ಬೂಟ್ ಕಾಳೆಲ್ಲ ಏಟ್ ತಿನ್ನೋದಕ್ಕೆ ನಾವು ಸಿದ್ಧವಾಗಿಲ್ಲ ಸರ್. ಲೇ ಲಾಠಿ ಏಟ್ ತಿನ್ನೋದಕ್ಕೂ ನಾವು ಸಿದ್ಧವಾಗಿಲ್ಲ. ನೀವು ನಮಗೆ ಸರಿಯಾದ ಜಾಗ ತೋರಿಸೋವರೆಗೂ ಸೀರಿಯಸ್ ಆಗಿ ಹೇಳ್ತಾ ಇದೀವಿ ಸರ್. ನೀವು ಮುಂದಿನ ದಿನಗಳಲ್ಲಿ ಮಂಗಳವಾರದಿಂದ ಮಂಗಳವಾರ ನೀವು ಮೀಟಿಂಗ್ ಕರೆದು ನಮ್ಮನ್ನೆಲ್ಲರನ್ನೂ ಕರೆದು, ನಮ್ಮನ್ನು ಕರೀತಾ ಇದ್ರು ಪರವಾಗಿಲ್ಲ, ಅದು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ಎಲ್ಲಾದರೂ ಜಾಗ ತೋರಿಸಿದ್ರೆ ಅಲ್ಲಿ ಹೋಗಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತೀವಿ. ಇಲ್ಲ ಇಲ್ಲವಾದಲ್ಲಿ ಉಗ್ರ ಹೋರಾಟ ಬುಧವಾರದಿಂದ ಸ್ಟಾರ್ಟ್ ಆಗತ್ತೆ. ಬುಧವಾರದಿಂದ ಸ್ಟಾರ್ಟ್ ಆಗತ್ತೆ. ಸಂಬಂಧಪಟ್ಟ ಸಚಿವರು ಬಂದು ನಮಗೆ ಸಮಜಾಯಿಷಿ ಹೇಳಿ ನಮಗೆ ಒಂದು ಜಾಗ ಮಾಡಿಕೊಡೋವರೆಗೂ ಅಲ್ಲೇ ನಮ್ಮ ಜೀವನ, ಅಲ್ಲೇ ನಮ್ಮ ಮರಣ ಕೂಡ. ನೆನಪಲ್ಲಿ ಇಟ್ಕೊಳ್ಳಿ. ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.